ದ್ರೌಪದಿ, ದ್ರೌಪದಿ, ಅಳಬೇಡವೆ, ಅಳಬೇಡವೆ. ನಿನ್ನ ಕಣ್ಣೀರನ್ನು ಒರೆಸಿದ್ದೇನೆ ದ್ರೌಪದಿ. ನಿನ್ನ ಗಲ್ಲದಲ್ಲಿ ಹರಿಯುತ್ತಿರುವಂತಹ ಕಣ್ಣೀರನ್ನು ಕಂಡು ಅಲ್ಲೇ ಇರುವಂತಹ ಗಿಂಡಿ ನೀರಿನಲ್ಲಿ ನಿನ್ನ ಮುಖವನ್ನು ತೊಳೆದಿದ್ದೇನೆ. ನಿನ್ನ ಮುಂಗುರುಳನ್ನು ನೇವರಿಸಿದ್ದೇನೆ, ಆದರಿಸಿದ್ದೇನೆ. ಚಂದ್ರವಂಶದಲ್ಲಿ ಹುಟ್ಟಿದ ಒಬ್ಬ ಮಗನಾಗಿ ಹಾದಿ ಬೀದಿಯಲ್ಲಿ ಒಬ್ಬಳು ಹೆಣ್ಣು ಮಗಳು ಕಣ್ಣೀರು ಸುರಿಸಿದ್ರು ಅವಳ ಕಣ್ಣೀರು ಒರೆಸಬೇಕಾದಂತ ಹೊಣೆಗಾರಿಕೆ ಇರುವ ಚಂದ್ರವಂಶೀಯನಾಗಿ ತನ್ನ ಹೆಂಡತಿಯ ಕಣ್ಣೀರು ಸುರಿಸುವಾಗ ಅವನಿಗೆ ಒರೆಸುವುದಕ್ಕಾಗುವುದಿಲ್ಲ ಎಂದಾದ್ರೆ ಈ ಕೈಗಳು ಒಣ ಮರದ ರೆಂಬೆ ತುಂಡೆಗಳ ಹಾಗೆ. ಯೋಚನೆ ಮಾಡಬೇಡ. ಇಲ್ಲಿಯವರೆಗಿನ ನಿನ್ನ ಕಣ್ಣೀರಿಗೆ ಕಾರಣ ನಮ್ಮ ದೌರ್ಬಲ್ಯ ಅಲ್ಲ, ಮಾಡುವುದಿದ್ರು ಮಾಡುವುದಕ್ಕಾಗದ ಅಸಹಾಯಕತೆ. ಯಾವ ಬಂಧನ?
ಯಾವುದು?
ಧರ್ಮಜನ ಧರ್ಮ ಪಂಜರದ ಬಂಧನ. ಹಾಗಾಗಿ ಈ ಕಣ್ಣೀರು ನೀನು ಮಾತ್ರ ಅಲ್ಲ, ಜೂತದಲ್ಲಿ ಒತ್ತೆ ಇಡುವಾಗ ಇರ್ಲಿ, ವನವಾಸ ಅನುಭವಿಸುವಾಗ ಇರ್ಲಿ, ನಮಗಿಂತ ಕೆಳಗಿನವರು ನಮಗೆ ಆಜ್ಞೆ ಮಾಡುವಾಗ ಮಾತಾಡದ ಸ್ಥಿತಿ ಬಂದದ್ದು ಅವನ ಧರ್ಮ ಸೂತ್ರದಿಂದ. ಆ ಕೆಟ್ಟ ಧರ್ಮ ಸೂತ್ರ ಕಡಿದೆ, ಕಡಿದೆ, ಕಡಿದೆ.
ಧರ್ಮವನ್ನು ಮೀರಿ ಏನು ಮಾಡ್ತೀರಿ?
ದ್ರೌಪದಿ!
ಧರ್ಮವನ್ನು ಮೀರಿ ಏನು ಮಾಡ್ತೀರಿ?
ಪತಿವ್ರತ ಶಿರೋಮಣಿಗಳಲ್ಲಿ ಹೆಸರನ್ನು ಕೇಳಿದ್ರೆ ಬರುವಂತಹ ಹೆಸರು ನಿನ್ನದು. ಸೀತಾ, ತಾರ, ಮಂಡೋದರಿಯ ಸಾಲಿನಲ್ಲಿ ನಿಲ್ಲಬಲ್ಲಂತ ಪತಿವ್ರತ ಶಿರೋಮಣಿ, ರಾಜಸೂಯಾಧ್ವರದಲ್ಲಿ ಸಾಮ್ರಾಜ್ಞಿಯಾಗಿ ಅವಭೃತ ಸ್ಥಾನ ಮಾಡಿದಂತ ನಿನ್ನ ಆ ಮುಡಿಯನ್ನ ಕುನ್ನಿ ಕೀಚಕ ಸೂತಜ ಹಿಡಿದರೆ ಅವನ ಎದೆ ಬಗೀತೇನೆ, ಅವನೊಟ್ಟಿಗೆ ಬಂದವರನ್ನೆಲ್ಲ ಕೊಲ್ತೇನೆ.
ಆ. ಆ. ಹೌದು. ಆ. ವಿರಾಟನಿದ್ದಾರೆ.
ವಿರಾಟ ಕೇಳಲಿಕ್ಕೆ ಬಂದ್ರೆ ವಿರಾಟನ ವಂಶದ ಹೆಸರಿಲ್ಲ ಅಂತ ಮಾಡ್ತೇನೆ, ಅವನನ್ನು ಕೊಂದು ಕಳೆಯುತ್ತೇನೆ.
ಆ. ನಮ್ಮ ವಿಚಾರ ಕೌರವರಿಗೆ ತಿಳಿಯಿತು ಅಂತಾದ್ರೆ
ಕೌರವರು ತಿಳಿದಾರೆ.
ತಿಳಿದಾರೆ.
ಹೇಳಿದ್ರೆ ಒಳ್ಳೇದೇ.
ಯಾಕೆ?
ಬರ್ಲಿ ಅವರು, ಆ ಪಾಪಿಗಳು ಬರ್ಲಿ.
ಕಷ್ಟವಾಗಿತ್ತು ನಾವು.
15 ದಿವಸ ಮೊದಲೇ ನಮಗೆ ರಾಜ್ಯ ಸಿಗ್ತದೆ.
ಆ.
ಇಲ್ಲ ಇಲ್ಲ, ಅವ ಕೊಡ್ಲಿಕ್ಕಿಲ್ಲ. ಪಾಪಿ ಮತ್ತೊಬ್ಬರ ಗಂಟು ಮುಳುಗಿಸುವವ. ಯಾರನ್ನು ನಂಬಿದ್ರು ಅವರ ಕೌರವ, ಅವರನ್ನು ನಂಬಲಾರೆ.
ಆ.
ಅವರನ್ನೆಲ್ಲ ಕುಲ ಸಮೇತ ಯಮನ ವಲಯಕ್ಕೆ ಹಾಕ್ತೇನೆ.
ಆ.
ಇನ್ನು ಕೇಳ್ತೀಯ?
ಏನು?
ಹಸಿರ ಬಗಿವೆನು ಕೀಚಕನ ಹಸು ಬಿಸುಕಿದೊಡೆ ವೈರಾಟ ವಂಶದ ಹೆಸರು ಅಡಗಿಸುವೆನು.
ಆ. ಆ.
ಅಲ್ಲ, ಅರಿದರಾದರೆ ಕೌರವ ರಜವ ಕುಸುರಿ ದರಿವೆನು.
ಆ.
ಭೀಮ ಕಷ್ಟವನ್ನೆಸಗಿದ ಆಹ ಎಂದರಾದಡೆ ಸುಡನಮ ರಾತ್ರಿಯಲ್ಲಿದ್ದೇನೆ. ದೇವ ಸಂತತಿ, ದೇವ ಸಂತತಿ ಬರಲಿ.
ಆ.
ಆಗ ಒಂದು ಮಾತು ಹೇಳಿದೆ ನಾನು, ಇನ್ನಿಂದಾಗಿ ನಮಗೆ ಒಡಕು ಮೂಡುವುದು ಬೇಡ ಅಂತ.
ಏನು? ಆ.
ಈಗ ಸ್ಪಷ್ಟ ಹೇಳ್ತೇನೆ.
ಹೇಗೆ?
ದ್ರೌಪದಿ, ನಿನ್ನ ಕಣ್ಣೀರು ಒರೆಸುವುದಕ್ಕೆ ನಾನು ಮಾಡಿದ ಕಾರ್ಯ ತಪ್ಪು ಅಂತ ಧರ್ಮರಾಯ ಹೇಳಿ, ಅವ ನನ್ನ ಅಣ್ಣ ಅಲ್ಲ.
ಆ.
ನೀನು ಮಾಡಿದ ತಪ್ಪು ಅಂತ ಅರ್ಜುನ ನಕುಲ ಸಹದೇವರು ಹೇಳಿ, ಅವರು ನನ್ನ ತಮ್ಮಂದಿರಲ್ಲ. ಅಲ್ಲ, ನಮ್ಮ ದೇವರಾದ ಕೃಷ್ಣ ಬಂದು ಹೇಳಿ, ಅವ ದೇವ ಅಲ್ಲ.
ಆ.
ನಿನಗೆ ಬೇಕಾಗಿ ಪ್ರಪಂಚ ಮೂರನ್ನಾದ್ರೂ ಎದುರು ಹಾಕಿಕೊಂಡೇನು.
ಆ.
ಸಿಂಹಿಣಿಯಾದ ನಿನ್ನನ್ನು ನರಿಯೊಂದು ಕೆಳಕಿದೆ, ಬಿಟ್ಟೇನೆ. ಇವತ್ತು ರಾತ್ರಿ ಅವನ ಆಯುಷ್ಯಕ್ಕೆ ಕೊನೆಯ ದಿವಸ. ನಾಳೆ ಮಂಗಳವಾರ ಅಲ್ವಾ?
ಹೌದು, ಅಮಾವಾಸ್ಯೆ.
ಅಮಾವಾಸ್ಯೆ ಅಲ್ವಾ? ಅಲ್ಲಿ ಕೇಳು ನಾಟ್ಯ ಶಾಲೆಗೆ ಅವನು ಕೊಂದು ಕೆಳಗ್ತೇನೆ.
ಯಾರು ಹೋಗುದು? ಈಗ ನಾನು ಹೋಗಿ ಬರ್ಲಿಕ್ಕೆ ಹೇಳುದು.
ಬರ್ಲಿಕ್ಕೆ ಹೇಳು.
ಇಷ್ಟೆಲ್ಲ ನಾನು ಕಷ್ಟ ಆಗ್ತಾ ಇರುವುದು ಆ ಕೀಚಕನಿಂದ ಅಂತ ಹೇಳಿದ್ರೆ, ಈಗ ಮತ್ತೆ ನೀನು ಕೀಚಕನ ಬಳಿಗೆ ಹೋಗುತ್ತ ಹೇಳ್ತೀರಲ್ಲ.
ನಿನಗೆ ಎಷ್ಟೋ ಸನ್ನಿವೇಶ ಆದ್ರೂ ಹೇಳುವುದನ್ನು ಹೇಳಲು ಬಿಡಿಸುವುದಿಲ್ಲ.
ಅಲ್ಲ, ಮತ್ತೆ ನಾನು ಈಗ ಅವರ ಬಳಿಗೆ ಹೋದ್ರೆ ಮತ್ತೆ ನಾನು
ನಾನು ಹೇಳಿದೆ ಅಂತ ಬರ್ಲಿಕ್ಕೆ ಹೇಳು, ಕೊಲ್ಲುವ ನಾನು ಅಂತ.
ಹಾಗೆ.
ಹೌದು, ನೀನಿನ್ನು ತಡ ಮಾಡಬೇಡ, ಅವಸರದಲ್ಲಿ ಹೋಗಿ ಬಾ.
ನಾನು ಹೋಗಿ ಹೇಳಿದ್ರೆ ಆದಷ್ಟು ಬೇಗ.
ಪ್ರಭು, ಹೋದೆ.
ಓ, ಹೌದಾ?
ಹೇಳಿ ಬಂದೆ.
ಏನ್ ಹೇಳಿದ?
ಬರ್ತೇನೆ ಅಂತ ಹೇಳಿದ್ದಾನೆ.
ಆ ಸ್ಮಶಾನದ ಹತ್ತಿರ.
ಸ್ಮಶಾನದ ಹತ್ತಿರಕ್ಕೆ.
ಅವ ನೀನು ಕರೆದ್ರೆ ಸ್ಮಶಾನಕ್ಕೆ ಬಂದಾನ, ಅದ್ರ ಆ ಕಡೆ ಅಂತ.
ಅಲ್ಲ, ಒಂದು ಸೀರೆ, ಕಂಬಕ್ಕೆ ಸೀರೆ ಉಟ್ಟರೆ ಸಾಕು, ನಾನು ಸೈರಂದ್ರಿ ಅಂತ ತಿಳಿದು ಬರ್ತೇನೆ ಬರ್ತೇನೆ ಅಂತ ಹೇಳ್ತಾನೆ ಅವ.
ಸೈರಂಧ್ರಿ ಅಂತ ಹೇಳಿದ. ಈಗ ಈಗ
ಎಂತ ಕೊಲ್ಲಿಕ್ಕೆ ಯಾರು? ಈಗ ನೀವು ಹೋಗ್ತೀರಾ?
ಮತ್ತೆ
ಅಲ್ಲಿಗೆ ಬರೋದು ಯಾರು ಅಂತ ಹೇಳಿ ನಾನು ಬರ್ತೇನೆ ಅಂತ ಹೇಳಿದ್ದು.
ಹೌದಾ?
ಹಾ.
ಮತ್ತೆ ಅರ್ಧ ರಾತ್ರಿ ನಿದ್ರೆ ಹಾಳು ಮಾಡಿದ್ಯಾಕೆ? ನೀನೇ ಹೋಗು.
ಅಯ್ಯೋ ದೇವರು, ಇವರಿಗೊಂದು ಅರ್ಥವೇ ಆಗುವುದಿಲ್ಲ.
ಎಂತದು?
ಈಗ ಕೊಲ್ಲುವುದು ಯಾರು?
ಕೊಲ್ಲುದು ನಾನು.
ಮತ್ತೆ ನಾನು ಹೋದ್ರೆ ಆಗ್ತದಾ? ಹೀಗೆ ಬನ್ನಿ, ನಾನು ನೀವಾಗಿ ಹೋಗ್ಬೇಕು.
ಹೀಗೆ ಮಾಡ್ತೀಯ ನೀನು?
ಯಾರು?
ನೀನು ಮಾಡು ಅನಿವಾರ್ಯಕ್ಕೆ, ನನಗೆ ಬೇಡ.
ಒಂದು ವೇಷ ಮಾಡ್ಬೇಕೀಗ.
ಯಾವ ವೇಷ?
ಸ್ತ್ರೀ ವೇಷ.
ಯಾರು?
ಈಗ ನೀವು ಸೈರಂದ್ರಿ ಆಗ್ಬೇಕು.
ನಾನು ಸ್ತ್ರೀವೇಷ ಮಾಡುದ?
ಹಾ.
ಅದು ಸ್ತ್ರೀವೇಷ ಆದೀತ?
ಏನಾಗುದಿಲ್ವಾ?
ಅದು ತಾಟಕ್ಕೆ ಶೂರ್ಪನಖಿ ಆದೀತು.
ಈಗ ಕೊಲ್ಬೇಕಲ್ಲ ಅವನನ್ನು.
ನಮ್ಮ ಜೀವಮಾನದಲ್ಲಿ ಆ ಲಾಲಿತ್ಯ ಬರ್ಲಿಕ್ಕಿಲ್ಲ ನನಗೆ.
ಪ್ರಯತ್ನ ಪಟ್ಟರೆ ಎಲ್ಲ
ನಮ್ಮದು ಗಂಡು ಗಂಡು ನಡೆ.
ವೇಷ ಮಾಡಬೇಕು.
ಎಂತ ವೇಷ ಮಾಡುದು? ನನಗೆ ಅಡಿ ಯಾವುದು, ಸೀರೆ ಮೇಲೆ ಯಾವುದು ಅಂತ ಗೊತ್ತಿಲ್ಲ. ಸ್ತ್ರೀವೇಷ.
ನಾನು ಸೀರೆ ಉಡಿಸ್ತೇನೆ ನಿಮಗೆ.
ಯಾರು?
ನಾನು.
ನಿನ್ನಲ್ಲಿ ನನಗಾಗುವ ಸೀರೆ ಉಂಟಾ?
ಓ ಹೌದು. ಅಯ್ಯೋ ದೇವರೇ, ಈ ಶರೀರಕ್ಕೆ ಎಲ್ಲಿಂದ ಸೀರೆ ತರೋದು ನಾನೀಗ?
ಎಂತದು?
ಬೇಡ, ನನ್ನದು ಸೀರೆ ಬೇಕು ಅವನಿಗೆ.
ಎಂತದು ಬೇಡ, ಸೀರೆ ಆಗ್ಬೇಕು. ಬೇರೆ ಬೇರೆಲ್ಲ ಹಾಕಿಕೊಂಡು ಹೋಗುದಿಲ್ಲ.
ಹಾಗಲ್ಲ, ಒಂದ್ ಎರಡು ಮೂರು ಸೀರೆಯನ್ನು ಜೊತೆ ಮಾಡಿಕೊಂಡು ಬರ್ತೇನೆ ನಾನು.
ಹಾಗೆ ನಾನು ಎಲ್ಲಿಯಾದ್ರೂ ಸೀರೆ ಬದಲಿಗೆ ಬೇರೆ ವ್ಯವಸ್ಥೆ ಮಾಡ್ತೇನೆ.
ಏನು?
ಇದನ್ನು ಉಟ್ಟು ನಿಂತ್ರೆ ಒಂದು ಬಲಿ ಸೇವೆ ಎಲ್ಲ ಸಿಕ್ಕಿತ ಅಂತ.
ಯಾಕೆ?
ಬಣ್ಣ ಹಾಗುಂಟು.
ಬಣ್ಣ ಅದು ಅವನಿಗೆ ಕಾಣಬೇಕು.
ಹಾ,
ಕೆಂಪು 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 ಕಾಣಬೇಕು ಅವನಿಗೆ. ಅದನ್ನು ನೋಡಿ ಭಯ ಆಗ್ಬೇಕು ಅವನಿಗೆ.
ಹೌದಾ?
ನಿಮಗೆ ನಾನೀಗ ಸೀರೆ ಉಡಿಸ್ತೇನೆ.
ಅವನಿಗೆ ಅದೆಲ್ಲ ಇಲ್ಲ. ಅವ ಹಸಿರು ಕಂಡ್ರು ಕೆಂಪು ಕಂಡ್ರು ಅವನಿಗೆ ಒಂದೇ.
ನಾನು ಸೀರೆ ಉಡಿಸ್ತೇನೆ. ಕೈ ಮೇಲೆ ಮಾಡಿ, ಕೈ ಮೇಲೆ ಮಾಡಿ.
ಈಗ ನೀನು ಸೀರೆ ಉಡುದು ಕೈ ಮೇಲೆ ಮಾಡಿಯಾ?
ಅಯ್ಯೋ ದೇವ್ರೇ, ನಾನಾದ್ರೆ ನಾನೇ ಹುಟ್ಟಿಕೊಳ್ಳುವುದು. ಈಗ ನಿಮಗೆ ನಾನು ಉಡಿಸುವುದಲ್ವಾ?
ಬೇಗ ಉಡಿಸ ಆಯ್ತಾ, ಸುಮ್ಮನೆ ತಡ ಆಗಿದೆ ಮೊದಲೇ.
ಆಯ್ತಾಯ್ತು, ಬೇಗ ಉಡಿಸ್ತೇನೆ.
ನೀನೆಂತದ್ದು ಗುಡ್ಡೆಯಲ್ಲಿ ಹೋಗಿ ಸೊಪ್ಪು ಕಟ್ಟುದಾ?
ಅಲ್ಲ, ಸೊಂಟದಲ್ಲಿ ನಿಲ್ಬೇಕಲ್ಲ ಅದು. ಕೈ ಮೇಲೆ ಮಾಡಿ.
ನಿನಗೆ ಗಂಡಸರಿಗೆ ಸೀರೆ ಉಡಿಸಿ ಒಳ್ಳೆ ಗೊತ್ತುಂಟಲ್ವ?
ಯಾರಿಗೆ?
ಹೇಳು.
ಇಲ್ಲ, ನಾನು ಅಭ್ಯಾಸ.
ಹಾ,
ಕೈ ಕೆಳಗೆ ಮಾಡಿ. ಓಯ್, ಈಗ ಇದಕ್ಕೇನು ಮಾಡುದು?
ಓ, ಯಾವುದಕ್ಕೆ?
ಕುಪ್ಪಸ ಹಾಕಬೇಕಲ್ಲ ತೆಗೆದುಕೊಂಡು.
ಯಾರ ಕುಪ್ಪಸ ತರುವುದೀಗ?
ನೀನು ಹುಡುಕಿಕೊಂಡಿರು, ಆಗ ಹೋಗ್ತದೆ. ಮಂಗಳವಾರ ಹೋಗಿ ಬುಧವಾರ ಆಗ್ತದೆ.
ಈಗ ಏನು? ಬೇಡ ಬೇಡ, ಅದಕ್ಕೊಂದು ಉಪಾಯ ಮಾಡುವ ನಾವು.
ಏನು?
ಕುಪ್ಪಸ ಬೇಕು ಅಂತ ಇಲ್ಲ.
ಮತ್ತೆ?
ನೋಡಿ, ಹೀಗೆ ಮಾಡಿದ್ರೆ ಕುಪ್ಪಸ ಹಾಕಿದೇವ ಇಲ್ಲ ಅಂತ ಗೊತ್ತಾಗುವುದಿಲ್ಲ.
ಹೌದಾ?
ಹಾ.
ಹಾ, ಅನಿವಾರ್ಯಕ್ಕೆಲ್ಲ ಅವಸರಕ್ಕೆ ಸುಧಾರಿಸಲಿಕ್ಕೆ ಆಗ್ತದೆ ಅಲ್ವಾ?
ಏನಾಗ್ತದಪ್ಪ? ನಡಿಗೆ ಹಿಡಿಬೇಕಂದ್ರೆ ಈಗ. ನಿಮ್ಮ ಹೊಟ್ಟೆ ಸಣ್ಣದು ಮಾಡಿ ನೋಡುವ.
ಹೊಟ್ಟೆ ಸಣ್ಣದು ಮಾಡ್ಲಿಕ್ಕೆ ಅದು ಇಟ್ಟದ್ದ?
ಮತ್ತೆ ಈಗ ನಡಿ.
ಅದಕ್ಕಿಂತ ಸಾಕಲ್ಲ? ಸಾಕ? ಆಯ್ತಾ?
ನೋಡು, ಎಲ್ಲ ಆಯ್ತಾ ನೋಡು, ಸರಿ ಆಯ್ತಲ್ಲ?
ಸರಿ ಆಯ್ತಲ್ಲ?
ಓಯ್, ಆ ಮೀಸೆ ತೆಗೀರಿ.
ಓ,
ಇದು ಬಿಚ್ಚಬೇಡಿ ನೀವು, ಯಾರು ಮತ್ತೆ ಉಳಿಸುದು?
ಮೀಸೆ ತೆಗೆದು ನನ್ನ ವೇಷವೇ ಇಲ್ಲ. ನಾನು ಮೀಸೆಗೆ ಬೇಕಾಗಿ ಎಷ್ಟು ವೇಷ ಬಿಟ್ಟಿದ್ದೇನೆ ಗೊತ್ತುಂಟಾ?
ಅಲ್ಲ, ಈಗ ಮೀಸೆ ಕಾಣ್ತದಲ್ಲ, ಈಗ ಮೀಸೆ ಕಾಣದ ಹಾಗೆ ಏನ್ ಮಾಡುದು?
ಹಾಗಾದ್ರೆ ನನ್ನ ಸ್ತ್ರೀ ವೇಷ ಇಲ್ಲ.
ಅಯ್ಯಯ್ಯೋ, ಅದಾಗುವುದಿಲ್ಲ. ವೇಷ ಮಾಡ್ಬೇಕು ನೀವೀಗ.
ಮೀಸೆ ತೆಗೆದು ಒಂದು ವೇಷ ಮಾಡಿ ಅಂತ ಹೇಳಿದ್ರೆ ನಮ್ಮದು ವೇಷವೇ ಇಲ್ಲ.
ಆ ಸಿಟ್ಟುಬಾರ್ದಪ್ಪ. ಒಂದು ಉಪಾಯ ಮಾಡುವ ನಾವು.
ಎಂತದ್ದು?
ನೋಡಿ, ಓಯ್, ಈಗ ಮೀಸೆ ಕಾಣುವುದಿಲ್ಲ.
ಹೌದಾ?
ಹಾ,
ನಿಮ್ಮ ಸುಖ ಹಾಕಿದವರು ಕೆಲವರೆಲ್ಲ ಒಳಗೆ ಮೀಸೆ ಇಟ್ಕೊಂಡಿರ್ತಾರೆ.
ನನಗೆ ಗೊತ್ತಿಲ್ಲ,
ಆಯ್ತು, ಈಗ
ಬೇರೆಯವರ ವಿಚಾರ ಬೇಡ. ನಿಮ್ಮ ಮೀಸೆ ಕಾಣ್ತದ ಇಲ್ವಾ ಅಂತ ಹೀಗೆ ಹಿಡಿದ್ರೆ ಮೀಸೆ ಕಾಣ್ತದೆ, ಏನಾಗ್ಲಿಲ್ಲ.
ಈಗ ಹಾಗಾದ್ರೆ ನೀನು ರಾಮ ಎಲ್ಲ ತೆಗಿಬೇಡ, ನನಗೆ ಗೊತ್ತೂ ಆಗುದಿಲ್ಲ. ಈಗ ಅವನು ಕೊಲ್ಲಲ್ಲ.
ಎಂತದ್ದು?
ಎಂತದು?
ಹೆಣ್ಣು ನಡಿಗೆ ಆಗ್ಬೇಕು.
ಹೆಣ್ಣು ಅಡಿಗೆ ಅಂದ್ರೆ
ಅದೇ ವೇಷ ಮಾಡಿದ ಬಳಿಕ ಈಗ ಗಂಡಸು ಹೊರಗೆ ಹೋದ್ರೆ ಆಗ್ತದ?
ಈಗ ವೇಷ ಮಾಡಿದ ಮೇಲೆ ಅದು ಮೈ ಮೇಲೆ ಬರ್ಲಿಕ್ಕೆ ಉಂಟಾ?
ಮತ್ತೆ ಮೈ ಮೇಲೆ ಬರುವುದಲ್ಲ, ಅಭಿನಯ ಮಾಡಿ.
ಹಾ,
ನೀವು ನೋಡಿ, ಹೆಂಗಸು ಹೇಗೆ ನಡೆಯುವುದು, ನಾನು ನಡೆಯುವುದನ್ನು ನೋಡ್ಲಿಲ್ವ ನೀವು ಇಷ್ಟರವರೆಗೆ?
ಅದು ನನಗೆ ಅದೇ ಕೆಲಸ, ನೀನು ಹೇಗೆ ನಡೀತಿ ಅಂತ ನೋಡ್ತಾ ಇದ್ದೆ.
ಹಾಗಾದ್ರೆ ಈಗ ಒಮ್ಮೆ ತೋರಿಸ್ತೇನೆ, ಅದೇ ರೀತಿ ನಡಿಬೇಕು ನೀವು, ಆಯ್ತಾ?
ಸರಿ, ಹಾ,
ನೋಡಿದ್ರಲ್ಲ?
ಹಾಗೆ ನಡಿಬಹುದು.
ನೋಡು ಯಾವಾಗ
ಯಾವಾಗ? ಸರಿಯೇ ಒಂದು ಸೊಂಟಕ್ಕೆ ಕೇರ ಹೊಡಿಬೇಕು.
ಯಾಕೆ ಈಗ ನಾನು ಕೇರೆ ನಡ್ತದೆ, ನಾನೀಗ ಹಾಗೆ ನಡ್ತದೆ, ಕೇರೆ ಬಡ್ದು ನಡ್ತದೆ.
ಸರಿ ಇದ್ರೆ ನಡಿಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲ, ನಿನಗೆ ಅಭ್ಯಾಸ ಆಗಿದೆ ಅದು.
ಒಮ್ಮೆ ನಡೀರಿ ನೋಡು.
ಹಾಗೆ
ಸ್ವಲ್ಪ ಸ್ವಲ್ಪ ಇನ್ನು ತಿರುಗಬೇಕು, ಸೊಂಟ ತಿರುಗಬೇಕು. ನೋಡಿ, ಬಂತಲ್ಲ, ಪ್ರಯತ್ನ ಪಟ್ಟರೆ ಎಲ್ಲವೂ.
ಇನ್ನು ಸೊಂಟ ತಿರುಗಿಸಿದ್ರೆ ಕೀಚಕ ವಧೆಯ ಮರು ದಿವಸ ನಾನು ಪಂಡಿತರಲ್ಲಿ ಹೋಗ್ಬೇಕಾಗ್ತದೆ, ಕೀಲು ಸರಿ ಮಾಡ್ಲಿಕ್ಕೆ.
ಯಾಕೆ? ಅಯ್ಯೋ, ಅದೇನಾಗುವುದಿಲ್ಲ, ಇನ್ನು ಮಾತಾಡೋದು.
ಎಂತದಿದು?
ಎಂತದು?
ಭೀಮ ಗರ್ಜನೆ ಇದು.
ಎಂತದು?
ಅಯ್ಯೋ, ಹಾಗಾಗುದಲ್ಲ, ಅದು ಸ್ವಲ್ಪ ನಯವಾಗಿ ಮೃದುವಾಗಿ ಮಾತನಾಡಬೇಕು.
ನಾನು ನಯ.
ನನ್ನ ಹಾಗೆ. ನನ್ನ ಹಾಗೆ ಮಾತಾಡ್ಬೇಕು ನೀವು.
ನಿನ್ನ
ಹಾ. ಸ್ವರ ಹೀಗಿರ್ಬೇಕು ಅಂತ.
ಅದೇ ಹಾಗೆ, ನಿನ್ನ ಸ್ವರವೇ ಹಾಗೆ. ಈಗ ನಿನಗೆ ನನ್ನ ಹಾಗೆ ಮಾತಾಡ್ಲಿಕ್ಕೆ ಆಗ್ತದ?
ಅದಾಗ್ಬೋದು.
ಮತ್ತೆ ನಾನು ಹೇಗೆ ನಿನ್ನ ಹಾಗೆ ಮಾತಾಡುದು?
ಸ್ವಲ್ಪ ಪ್ರಯತ್ನ ಮಾಡಿ.
ಹೇಗೆ ಪ್ರಯತ್ನ ಮಾಡುದು?
ಹೀಗೆ ಬೇಕು. ನೀವು ಮೂಗಲ್ಲಿ ಮಾತಾಡ್ಬೇಕು ಈಗ.
ಹೇಗೆ, ಮೂಗು ಹಿಡ್ದ?
ಹಾಗಲ್ಲ, ಸ್ವಲ್ಪ ಸ್ವರವನ್ನು ತಗ್ಗಿಸಬೇಕು ಅಂತ.
ಮತ್ತೆ? ಹೇಗೆ?
ಕೀಚಕ, ಬಾ ಕೀಚಕ
ಅಂತ?
ಹಾ.
ನೀನು ನೀನು ಎಲ್ಲಿಯೂ ಹೇಳ್ಬೇಡ, ಅನಿವಾರ್ಯಕ್ಕೆ ಮಾಡಿಸಿ ಯಾರು ಮತ್ತೆ.
ಅವನಿಗೆ ಇಷ್ಟು ಸಾಕು. ಹಾ? ಅವನಿಗೆ ಇಷ್ಟು ಸಾಕು.
ಸಾಕ? ಮತ್ತೆ ಅವ ಸ್ವರ ಎಲ್ಲ ಕೇಳಲಿಕ್ಕಿಲ್ಲ. ಅವನಿಗೆ ಈಗ ಸನ್ನಿಪಾತ ಇಡ್ತಿದೆ ಕಾಮದ್ದು.
ಈಗ ಬೇಗ ಬೇಗ ಒಂದು ಕೀಚಕವನ್ನು ಹಾಕ್ಬೇಕು.
ಅವನಿಗೆ ಸ್ವರ ಹೌದಾ?
ಹಾ.
ನಿನ್ನದೆಲ್ಲ ಊದುವ ಶಂಕ ಊದಿ ಆಯ್ತಲ್ಲ, ನಮ್ಮದು ಬೇಗ ಮುಗಿಬೇಕು.
ಬೇಗ, ನಾನು ಕಾಯ್ತಾ ಇರ್ತೇನೆ, ಬೇಗ ಮುಗಿಸಿ ಬರ್ಬೇಕು.